ಬಾಗಲಕೋಟೆ ಜಿಲ್ಲೆಯ ತೆರದಾಳ್ ಪಟ್ಟಣದಲ್ಲಿರುವ ಚಾವಡಿ ಸರ್ಕಲ್ ಬಳಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೈಕ್ ಸವಾರನೊಬ್ಬ ವೃದ್ಧ ದಂಪತಿಗೆ ಡ್ರಾಪ್ ಕೊಡುವ ನೆಪದಲ್ಲಿ ಕುಳಿಸಿಕೊಂಡು ಬಂದು ಮಹಿಳೆಯ ಕೊರಳಲ್ಲಿ ಇದ್ದ ಬಂಗಾರದ ಚೈನ್ ಅಂದಾಜು ಒಂದು ಲಕ್ಷ ಬೆಲೆಯ ಸರವನ್ನು ಕಸಿದುಕೊಂಡು ಹೋದ ಪ್ರಕರಣ ವರದಿಯಾಗಿದೆ. ಸರ ಕಳೆದುಕೊಂಡ ವೃದ್ಧ ಮಹಿಳೆಯ ಹೆಸರು ಚಿತ್ರವ್ವ ವಸಂತ್ ಮಾಂಗ್, ವಯಸ್ಸು ಅರವತ್ತೈದು ಎಂದು ತಿಳಿದು ಬಂದಿದೆ.
ಬಂದಾವ ನಿಮ್ಮ ಹೆಣ್ಮಕ್ಳು ಅಂತಂದು.
ಅದ್ಯಾಗ ಪರಿಚಯ ಐತಿ, ನಿಮ್ಮ ಹೆಣ್ಮಕ್ಳು ಹೋದ್ರ ಬಾ ಅಲ್ಲಿ ಅಂತ ಹೇಳಿ ನಿಮ್ಮ ಹೆಣ್ಣು.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.